Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಡಬಲ್ ಸ್ಟಿಚ್ ಚೈನ್ ಸ್ಟಿಚ್ ಯಾವ ರೀತಿಯಾಗಿ ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ನೋಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರೋದು ಡಬಲ್ ಚೈನ್, ಬಟ್ ಅದು ಯಾವ ರೀತಿ ಡಿಸೈನಪ್ಪ ಅಂದರೆ, ಈಗ ನಾವು ಬಾರ್ಡರು ಸಿಂಗಲ್ ಸ್ಟಿಚ್ ಅಷ್ಟೇ ಹಾಕ್ತಿದ್ವಿ ಅಲ್ವಾ? ಸೊ ಇನ್ನೂ ಲುಕ್ಕಾಗಿ ಕಾಣಬೇಕು, ಇನ್ನೂ ಗ್ರ್ಯಾಂಡಾಗಿ ಕಾಣಬೇಕಂದ್ರೆ ನಾವು ಡಬಲ್ ಸ್ಟಿಚ್ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಅದನ್ನು ಯಾವ ರೀತಿಯಾಗಿ ಹಾಕೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಸೊ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಈಗ ನೋಡಿ ಫ್ರೆಂಡ್ಸ್, ಈಗ ನೀಡಲ್ ತೊಗೊಂಡಿದ್ದೀನಿ ನಾನು, ಫೋರ್ಟೀನ್ ಇಂಚ್ ನೀಡಲ್ ತೊಗೊಂಡಿದ್ದೀನಿ, ಹದಿನಾಲ್ಕು ಇಂಚಿಂದು. ಸೊ ಟೂ ಲೂಪ್ ಚಿಪ್ಪನ್ ನೀಡಲ್ ಇದ್ದನ್ನೇ ತೊಗೊಳ್ತಾ ಇದ್ದೀನಿ. ಸೊ ಮೊದಲ ಈಗ ನಾವು ಸಿಂಗಲ್ ಸ್ಟಿಚ್ ಹಾಕೊಳ್ಳೋಣ, ಓಕೆನಾ? ಸಿಂಗ್ ನಾರ್ಮಲಾಗಿ ಸಿಂಗಲ್ ಸ್ಟ್ ಅದೇ ರೀತಿಯಾಗಿ ಚೈನ್ ಹಾಕ್ಕೊಳ್ಳೋಣ, ಓಕೆನಾ? ಸೊ ನೋಡಿ, ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಫಸ್ಟು ನಾವು ಸಿಂಗಲ್ನ ಚೈನ್ ಹಾಕ್ಕೊಳ್ಳೋಣ. ಸಿಂಗಲ್ ಚೈನ್ ಹಾಕ್ಕೊಂಡು ಡಬಲ್ ಚೈನ್ ಯಾವ ರೀತಿ ಹಾಕೋದಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ, ಈ ವಿಡಿಯೋ ಮೂಲಕನೇ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ನಾವು ತುಂಬಾ ಅಂದರೆ ಲುಕ್ಕಾಗಿ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ಫ್ರೆಂಡ್ಸ್. ಸೊ ಡಬಲ್ ಸ್ಟಿಚ್ ಹಾಕುವಾಗ ಅಂದರೆ ನಾವು ಬ್ಲೌಸ್ನ ಸ್ಟಿಚ್ ಮಾಡುವಾಗ ಡಬಲ್ ಸ್ಟಿಚ್ ಈ ರೀತಿಯಾಗಿ ಡಬಲ್ ಚೈನ್ ಇದ್ದರೂ ಕೂಡ ನಮಗೆ ತುಂಬಾ ಸ್ಟಿಚ್ ಮಾಡೋಕ್ಕೆ ತುಂಬಾ ಯೂಸ್ ಆಗುತ್ತೆ, ಓಕೆನಾ? ಈ ರೀತಿಯಾಗಿ ನಾವು ಸಿಂಗಲ್ ಡಬಲ್ ಸ್ಟಿಚ್ ಹಾಕ್ಕೊಳ್ಳೇಬೇಕಾಗತ್ತೆ. ಸೊ ನೋಡಿ, ನೀವು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಹಂಡ್ರೆಡ್ ಪರ್ಸೆಂಟಾಗಿ ನೀವು ಕೂಡ ಕಲಿಬೋದು ಆರಿ ವರ್ಕ್ನ. ಸೊ ತುಂಬಾ ಈಸಿ ಇದೆ ಕಲಿಯಲಿಕ್ಕೆ. ಸೊ ಕಲಿಯೋ ಮುಂದೆ ತುಂಬ ಕಷ್ಟ ಆಗ್ಬೋದು. ಸೊ ಪ್ರಾಕ್ಟೀಸ್ ಮಾಡ್ಕೊತ ಹೋದರೆ ನಾವು ಈಸಿಯಾಗಿ ಕೂಡ ಹಾಕ್ಬೋದು, ಓಕೆನಾ ಸರ್? ಫ್ರೆಂಡ್ಸ್, ಈಗ ನೋಡಿ, ನಾನು ಇಲ್ಲಿ ಸಣ್ಣದಾಗಿ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಚಿಕ್ಕದಾಗಿ ಚೈನ್ ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ? ಚಿಕ್ಕದಾಗಿ ಚೈನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಈ ರೀತಿಯಾಗಿ ಚಿಕ್ಕದೊಂದು ಚೈನ್ ಹಾಕ್ಕೊಂಡು, ಸೊ ಇಲ್ಲಿ ನೋಡಿ ಗೇರೆ ಇದೆ ಅಲ್ವಾ? ಸೊ ನಾನು ಈಗ ಸ್ಟಿಚ್ ಹಾಕೊಳ್ತಾ ಬಂದಿದ್ದೆ ಅಲ್ಲ, ಅದೇ ಗೇರಿಗೆ ನಾನು ಡಬಲ್ ಸ್ಟಿಚ್ಗೆ ಅದೇ ಲೈನಿಗೆ ನಾನು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ ನೀವು, ಅದು ಯಾವ ಗೇರಿಗಿದೆ. ಸೊ ಇಲ್ಲಿ ನೋಡಿ, ಯಾವುದು ಗೇರಿಗಿದೆ ಅದೇ ಲೈನ್ಗೆ ನಾನು ಸ್ಟಿಚ್ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ನಾನು ಎಲ್ಲಿ ಆ ರೀತಿಯಾಗಿ ತೊಗೊಂಡು ಚೈನ್ ಹಾಕ್ಕೊಳ್ತಾ ಬಂದು ಅದೇ ಲೈನಿಗೆ ನಾನು ಬಟ್ ಎರಡೂ ಚೈನ್ ಸವಾ ಸರಿ ಇರಬೇಕು ನೋಡಿ ಫ್ರೆಂಡ್ಸ್, ಎರಡೂ ಚೈನ್ಸು ಸಮವಾಗಿ ಕಾಣಬೇಕು. ಸೊ ಡಬಲ್ ಚೈನು ಲುಕ್ಕಾಗಿ ಕಾಣುತ್ತೆ. ಒಂದು ಚಿಕ್ಕದು ಒಂದು ದೊಡ್ಡದು, ಒಂದು ಚಿಕ್ಕದು ಒಂದು ದೊಡ್ಡದು ಮಾಡಿದ್ರೆ ಡಿಸೈನ್ ಚೆನ್ನಾಗಿ ಕಾಣೋದಿಲ್ಲ. ಸೊ ಸೇಮ್ ಆಗಿ ಎರಡೂ ಚೈನು ಲೇವಲ್ ಆಗಿ ಬರಬೇಕಾಗುತ್ತೆ, ಆದರೆ ಹಾಗಾಗಿ ಲುಕ್ ಕಾಣುತ್ತೆ, ಓಕೆನಾ? ಸೊ ನೋಡಿ, ನಾನು ಅಲ್ಲೇ ಹಾಕ್ಕೊತ ಬರ್ತಾಯಿದ್ದೀನಿ. ಅದೇ ನಾನು ಹಾಕಿದ್ನಲ್ವ ಫಸ್ಟು ಸ್ಟಿಚ್ನ, ಒಂದು ಸಿಂಗಲ್ ಲೈನ್ ಹಾಕ್ಕೊಂಡಿದ್ನಲ್ವ, ಅದೇ ಲೈನಿಗೆ ನಾನು ಡಬಲ್ ಚೈನ್ನ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ವ, ಅದೇ ಲೈನ್ಗೆ ನಾನು ಡಬಲ್ ಚೈನ್ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ಈಗ ನೋಡಿ ಡಬಲ್ ಚೈನ್ ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್. ಓಕೆ, ಇನ್ನು ನಾಟ್ ಹಾಕೊಂಡ್ಬಿಡೋಣ ಒಂದು. ನೋಡ್ತಾ ಇದ್ದೀರಲ್ವ ಚೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಬ್ಲೌಸ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲಿ ನೋಡಿ ನಾನು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ದಾರ ತೊಗೊಳ್ಬೇಕಾಗತ್ತೆ. ನೋಡಿ ನಾಟ್ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ ಸಿಂಪಲ್ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. Thank you for.